ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ನಮಃ. ಎಲ್ರಿಗೂ ನಮಸ್ಕಾರ. ಮಾಘ ಶುದ್ಧ ಪಂಚಮಿ ಇಂದು ವಸಂತ ಪಂಚಮಿ ಅಂತ ಕರೀತಾರೆ. ಇಂದು ದಶಮಹಾವಿದ್ಯಾದ ಐದನೇ ಮಹಾವಿದ್ಯೆ ಭೈರವಿಯ ಆರಾಧನೆಯನ್ನು ಮಾಡಲಾಗುತ್ತೆ. ಭಯವನ್ನು ನಿವಾರಿಸ್ತಕ್ಕಂಥವಳು, ಜ್ಞಾನದ ದೇವತೆಯಾಗಿದ್ದಾಳೆ ಈ ಭೈರವಿ. ಒಮ್ಮೆ ಕಾಳಿದೇವಿ ತನ್ನ ಮೂಲ ರೂಪಕ್ಕೆ ಮರಳಲು ಹೋದಾಗ ಶಿವನಿಂದ ಪತ್ತೆಯಾಗದೆ ಹೋಗ್ಬಿಟ್ಲು. ಆಗ ನಾರದರು ಕಾಳಿಯನ್ನು ಹುಡುಕ್ಲಿಕ್ಕೆ ಹೋಗ್ತಾರೆ. ಆಗ ಕಾಳಿ ಉಗ್ರ ರೂಪದಿಂದ ಭೈರವಿಯಾಗಿ ಜನಿಸ್ತಾಳೆ. ಇವಳು ಶಿವನ ಉಗ್ರ ರೂಪವಾದ ಭೈರವ, ಅವನ ಹೆಂಡತಿಯವಳು. ಭೈರ ಅಂದರೆ ಭಯಾನಕ, ವಿ ಅಂದರೆ ತೆಗೆದು ಹಾಕುವವಳು ಅಂತ. ಭೈರವಿ ಭಯವನ್ನು ನೇರವಾಗಿ ಎದುರಿಸುವ ಮೂಲಕ ಅದನ್ನು ತೆಗೆದುಹಾಕ್ತಾಳೆ. ಇವಳು ಕೆಂಪು ವಸ್ತ್ರಗಳನ್ನು ಧರಿಸಿ ಕಮಲ ಅಥವಾ ಶವದ ಮೇಲೆ ಕುಳಿತಿರುವ ಆಕೆಯ ದೇಹವು ಬೆಂಕಿಯಂತೆ ಹೊಳೆಯುತ್ತೆ. ಮೂರು ಕಣ್ಣುಗಳು ಮತ್ತು ನಾಲ್ಕು ತೋಳುಗಳು, ಪುಸ್ತಕ, ಜಪಮಾಲೆ, ತ್ರಿಶೂಲವನ್ನು ಹಿಡಿದು ಅಭಯ ಮತ್ತು ವರದ ಮುದ್ರೆಗಳನ್ನು ತೋರಿಸ್ತಕ್ಕಂಥದ್ದು. ತಲೆ ಬುರುಡೆಯ ಮಾಲೆಯನ್ನು ಧರಿಸಿದ್ದಾಳೆ. ಅವಳಿಗೆ ಇನ್ನೊಂದೇನಪ್ಪ ಅಂತಂದರೆ ಹಲ್ಲುಗಳು ಆಗಾಗ್ಗೆ ಖಾಲಿಯಾಗ್ತಾ ಇರುತ್ತವಂತೆ. ಮತ್ತು ಕಣ್ಣುಗಳು ದೈವಿಕ ಕ್ರೋಧ ಅಥವಾ ಒಳನುಗ್ಗುವ ಮೌನದಿಂದ ತುಂಬಿರುತ್ತವೆ. ಅವಳ ಕೆಂಪು ಬಣ್ಣ ರಜೋಗುಣವನ್ನು ಪ್ರತಿನಿಧಿಸುತ್ತೆ. ಅವಳನ್ನು ಹೆಚ್ಚಾಗಿ ಚಂಡಿ ಅಥವಾ ದುರ್ಗೆಗೆ ಹೋಲಿಸಲಾಗುತ್ತೆ. ಎಲ್ಲ ರೀತಿಯ ದುರ್ಗತಿಯನ್ನು ಅವಳು ನಾಶ ಮಾಡ್ತಾಳೆ. ಸಾಧಕನು ಕರ್ಮದ ಪರಿಣಾಮಗಳನ್ನು ಎದುರಿಸಲು ಮತ್ತು ಶುದ್ಧೀಕರಣಕ್ಕೆ ಒಳಗಾಗಲು ಸಿದ್ಧನಾದಾಗ ಅವಳು ಕಾಣಿಸ್ಕೋತಾಳೆ. ಜ್ಯೋತಿಷ್ಯದಲ್ಲಿ ಭೈರವಿಯನ್ನು ಮಂಗಳ ಗ್ರಹದೊಂದಿಗೆ ಸಂಬಂಧವನ್ನು ಕೊಟ್ಟಿದ್ದಾರೆ. ಕ್ರಿಯೆ, ಶಕ್ತಿ, ಶಿಸ್ತು ಮತ್ತು ಆಕ್ರಮಣಶೀಲತೆಯ ಗ್ರಹ ಮಂಗಳ. ಇವಳ ಆರಾಧನೆಯಿಂದ ಕುಜದೋಷ ನಿವಾರಣೆ ಆಗತ್ತೆ. ಸಾಧನೆಯಲ್ಲಿ ಗಮನ ಕೊರತೆಯನ್ನು ನಿವಾರಣೆ ಮಾಡುತ್ತೆ. ಭೈರವಿ ವಿಷ್ಣುವಿನ ಬಲರಾಮನ ಅವತಾರಕ್ಕೆ ಸಂಬಂಧವನ್ನು ಹೊಂದಿದ್ದಾಳೆ. ಅವನು ಕೃಷಿಗೆ ಸಂಬಂಧಪಟ್ಟತಕ್ಕಂಥವನು. ಭೈರವಿ ಮನಸ್ಸಿನ ಕೃಷಿಯನ್ನು ಮಾಡ್ತಾಳೆ. ಮುಖ್ಯವಾಗಿ ಶ್ರೀಚಕ್ರದಲ್ಲಿ ಭೈರವಿಯನ್ನು ಆರಾಧಿಸೋದ್ರಿಂದ ರೋಗಮುಕ್ತರಾಗಬಹುದು. ರೋಗ ನಿವಾರಣೆಗೋಸ್ಕರನೇ ಈ ಭೈರವಿಯ ಆರಾಧನೆಯನ್ನು ಮಾಡಲಾಗುತ್ತೆ. ಭೈರವಿಯ ಅಷ್ಟೋತ್ತರವನ್ನು ಹೇಳ್ತೇನೆ.
ಶ್ರೀ ಶಿವ ಉವಾಚ. ಶೃಣು ಪ್ರಿಯೇ ಮಹಾಗೋಪ್ಯಂ ನಾಮ್ನಾಮಷ್ಟೋತ್ತರಂ ಶತಂ ಭೈರವಾರ್ಥಾಶುಭದಂ ಸೇವ್ಯಂ ಸರ್ವಸಂಪತ್ಪ್ರದಾಯಕಂ ಯಸ್ಯಾನುಷ್ಠಾನಮಾತ್ರೇಣ ಖಿನ್ನ ಸಿದ್ಧ್ಯೈ ಭೂತಲೆ. ಓಂ ಭೈರವಿ ಭೈರವಾರಾಧ್ಯ ಭೂತಿದಾ ಭೂತಭಾವನಾ ಕಾರ್ಯಾ ಬ್ರಾಹ್ಮಿ ಕಾಮಧೇನುಃ ಸರ್ವಸಂಪತ್ಪ್ರದಾಯಿನಿ ತ್ರೈಲೋಕ್ಯವಂದಿತಾ ದೇವಿ ಮಹಿಷಾಸುರಮರ್ಧಿನಿ ಮೋಹಗ್ನಿ ಮಾಲಾತಿ ಮಾಲಾ ಮಹಾಪಾತಕನಾಶಿನಿ ಕ್ರೋಧಿನಿ ಕ್ರೋಧನಿಲಯ ಕ್ರೋಧರಕ್ತೇಕ್ಷಣಾ ಕುಹೂಃ ತ್ರಿಪುರಾ ತ್ರಿಪುರಾಧಾರಾ ತ್ರಿನೇತ್ರಾ ಭೀಮಭೈರವಿ ದೇವಕಿ ದೇವಮಾತಾ ಚ ದೇವದುಷ್ಟವಿನಾಶಿನಿ ದಾಮೋದರಪ್ರಿಯಾ ದೀರ್ಘಾ ದುರ್ಗಾ ದುರ್ಗತಿನಾಶಿನಿ ಲಂಬೋದರಿ ಲಂಬಕರ್ಣ ಪ್ರಲಂಬಿತಪಯೋಧರಾ ಪ್ರತ್ಯಂಗಿರಾ ಪ್ರತಿಪ್ರದಾ ಪ್ರಣತಕ್ಲೇಶನಾಶಿನಿ ಪ್ರಭಾವತಿ ಗುಣವತಿ ಗಣಮಾತಾ ಗುಹೇಶ್ವರಿ ಕ್ಷೀರಾಬ್ಧಿತನಯಾ ಕ್ಷೇಮ್ಯಾ ಜಗತ್ರಾಣವಿಧಾಯಿನಿ ಮಹಾಮಾರಿ ಮಹಾಮೋಹ ಮಹಾಕ್ರೋಧ ಮಹಾನದಿ ಮಹಾಪಾತಕ ಸಂಹತ್ರೀ ಮಹಾಮೋಹಪ್ರದಾಯಿನಿ ವಿಕರಾಲ ಮಹಾಕಾಲ ಕಾಲರೂಪ ಕಲಾವತಿ ಕಪಾಲಖಟ್ವಾಂಗಧರ ಖಂಗಖರ್ಪರಧಾರಿಣಿ ಕುಮಾರಿ ಕುಂಕುಮಪ್ರೀತಾ ಕುಂಕುಮಾರುಣರಂಜಿತಾ ಕೌಮೋದಕಿ ಕುಮುದಿನಿ ಕೀರ್ತ್ಯಾ ಕೀರ್ತಿಪ್ರದಾಯಿನಿ ನವೀನಾ ನೀರದಾ ನಿತ್ಯಾ ನಂದಿಕೇಶ್ವರಪಾಲಿನಿ ಘರ್ಘರ ಘರ್ಘರ ರಾವ ಘೋರ ಘೋರಸ್ವರೂಪಿಣಿ ಕಲಿಘ್ನಿ ಕಲಿಧರ್ಮಗ್ನಿ ಕಲಿಕೌತುಕನಾಶಿನಿ ಕಿಶೋರಿ ಕೇಶವಪ್ರೀತಾ ಕೇಶಸಂಘನಿವಾರಿಣಿ ಮಹೋತ್ತಮ ಮಹಾಮತ್ತ ಮಹಾವಿದ್ಯಾ ಮಹೀಮಯೀ ಮಹಾಯಜ್ಞ ಮಹಾವಾಣಿ ಮಹಾಮಂದರಧಾರಿಣಿ ಮೋಕ್ಷದ ಮೋಹದ ಮೋಹ ಭುಕ್ತಿ ಮುಕ್ತಿಪ್ರದಾಯಿನಿ ಅಟ್ಟಾಟ್ಟಹಾಸ ನಿರತಾ ಕ್ವಾಣನ್ನೂಪುರಧಾರಿಣಿ ದೀರ್ಘದಂಷ್ಟ್ರಾ ದೀರ್ಘಮುಖಿ ದೀರ್ಘಘೋಣಾ ಚ ದೀರ್ಘಿಕಾ ಧನುಜಾಂತಕರಿ ದುಷ್ಟಾ ದುಃಖದಾರಿದ್ರ್ಯಭಂಜಿನಿ ದುರಾಚಾರಾ ಚ ದೋಷಗ್ನಿ ದವಪತ್ನಿ ದಯಾಪರಾ ಮನೋಭವ ಮನುಮಯಿ ಮನುವಂಶಪ್ರವರ್ಧಿನಿ ಶ್ಯಾಮಾ ಶ್ಯಾಮತನುಶೋಭಾ ಸೌಮ್ಯ ಶಂಭುವಿಲಾಸಿನಿ. ಇತಿ ತೇ ಕಥಿತಂ ದಿವ್ಯಂ ನಾಮ್ನಾಮಷ್ಟೋತ್ತರಂ ಶತಂ. ಶ್ರೀ ಜಗದಂಬಾರ್ಪಣಮಸ್ತು.